ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹಿಡಕಲ್ ವಾಟರ್ ವಾರ್ ಬೆಳಗಾವಿ ವಿಚಾರದಲ್ಲಿ ಮತ್ತೆ ಡಿಕೆಶಿ ಹಸ್ತಕ್ಷೇಪ. ಡಿಕೆಶಿ ಕನಸಿನ ಯೋಜನೆಗೆ ಬ್ರೇಕ್ ಹಾಕಿಸಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಮತ್ತೆ ಕೈಗಾರಿಕಾ ಪ್ರದೇಶಗಳಿಗೆ ಹಿಡಕಲ್ ನೀರು ಒಯ್ಯುವ ಕಾರ್ಯ ಆರಂಭ. ರೈತರ ಹೋರಾಟ, ಕದ್ದು ಮುಚ್ಚಿ ನಡೀತಿರೋ ಈ ಯೋಜನೆ ಬಗ್ಗೆ ಸಂಸದ ಜಗದೀಶ್ ಶೆಟ್ಟರ್ ಆರೋಪಕ್ಕೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ದಾರೆ ಒಮ್ಮೆ ಕೇಳಿ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಏನಂದ್ರೆ ನೀರಾವರಿ ಪರ್ಮಿಷನ್ ಇಲ್ಲ ಅಂತ. ಈಗ ಅವ್ರು ನೀರಾವರಿ ಇಲಾಖೆ ಪರ್ಮಿಷನ್ ತೊಗೊಂಬಂದು ಸ್ಟಾರ್ಟ್ ಮಾಡ್ಯಾರ ಅವ್ರು. ಅದಕ್ಕೂ ಒತ್ತಡದಿಂದ ನಾವು ನಿಲ್ಲಿಸಿದ್ದೀವಿ, ನಿಮ್ಮ ಕಡೆ ಪರ್ಮಿಷನ್ ಇಲ್ಲ ಅಂತ. ಈಗ ಇಲಾಖೆಯಿಂದ ಪರ್ಮಿಷನ್ ತೊಗೊಂಬಂದಾರ ಅವ್ರು, ಹಿಂಗಾಗಿ ಸ್ಟಾರ್ಟ್ ಮಾಡ್ಯಾರ.
ಈಗ ಜಿಲ್ಲಾ ಉಸ್ತುವಾರಿ ಆದಂಥ ತಾವು ಕೈಗಾರಿಕಾ ಇಲಾಖೆ ಹಾಗೂ ಮತ್ತು ನೀರಾವರಿ ಇಲಾಖೆದವರಿಗೆ ಜಂಟಿಯಾಗಿ ನಿಮ್ಮ ಸ್ಪಷ್ಟ ನಿಲುವನ್ನು ತಿಳಿಸ್ಬೇಕಂತ ಜಗದೀಶ್ ಶೆಟ್ಟರ್ ಆಗ್ರಹ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ನಮ್ಮದೇನಿಲ್ಲ, ಅವರು ಪಾರ್ಟ್ ಆಫ್ the ಸರ್ಕಾರ. ಜಗದೀಶ್ ಶೆಟ್ಟರು ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ಯಾರ. ಈಗ ನಮಗೆ ಹೇಳೋದು ಅವಶ್ಯಕತೆ ಇಲ್ಲ, ಅವ್ರಿಗೂ ಗೊತ್ತಿದೆ ಸಿಸ್ಟಮ್ ಏನಂತ. ಸ್ಪಷ್ಟ ಅಭಿಪ್ರಾಯ ಅಂದ್ರೆ ಅವರು ಸುಮಾರು ಮಂತ್ರಿಗಳಾಗಿ ಕೆಲಸ ಮಾಡ್ಯಾರ, ಸಿ ಎಮ್ ಆಗಿದಾರ. ಹ್ಞೂ ಈಗ ಅದು ಸರ್ಕಾರ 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 ಪರ್ಮಿಷನ್ ಕೊಟ್ಟ ಮ್ಯಾಗ ಈಗ ಭಾಳ ಕಷ್ಟದ ಕೆಲಸ ಅದು. ಆದ್ರೆ ಇನ್ನೊಂದು ಸರಿ ಅದು ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ ಅದು ಹಿಂಗಾಗಿದೆ ಅಂತ.
ರೈತರ ಮೇಲೆ ದಬ್ಬಾಳಿಕೆ ನಡೀತಾ ಇದ್ದಾನ ಮತ್ತು ಡಿ ಕೆ she ಅವರು ಇಲ್ಲಿ ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ಇದು ಭಾಳ ಹಳೇದು, ಯಾವಾಗ ಹಳೆ ಸ್ಯಾಂಕ್ಷನ್ ಆಗಿದ್ದು, ಇವತ್ತು ಸ್ಯಾಂಕ್ಷನ್ ಆಗಿದ್ದಲ್ಲ, ಸುಮಾರು ದಿವಸಗಳಿಂದ ಸ್ಯಾಂಕ್ಷನ್ ಆಗಿತ್ತು ಅದು. ಪೆಂಡಿಂಗ್ ಏನೋ ಇತ್ತು ಬಹುಶಃ. ಈಗ ಅದೆಲ್ಲ ಇಲಾಖೆಯವ್ರು ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ. ಸೊ ಹಿಂಗಾಗಿ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಿಂಗಾಗಿ ಸರ್ಕಾರ ಸರ್ಕಾರ ಪರ್ಮಿಷನ್ ಕೊಟ್ಟಾಗ ಆ ಇಲಾಖೆಯವರು ಅದಕ್ಕೆ, ಈಗ ನಮ್ಮ ಇಲಾಖೆಗೆ ಸಂಬಂಧ ಬರೋದಲ್ಲ ಅದು, ನೀರಾವರಿ ಮತ್ತು ಕೈಗಾರಿಕಾ. ಸೊ ಅವ್ರ ಮಧ್ಯೆ ಆಗಿರುವಂಥ ಇಬ್ಬರು ಒಪ್ಪಂದ ಅದು. ಸೊ ಇದೇನು ಇನ್ನೇನಾದ್ರೆ ಸಿ ಎಮ್ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತರಬೇಕು ನಾವು ಅಷ್ಟೇ.